ಹೇಳ್ತಿದ್ರು, ನೀ ದುಡಿದ್ರಲ್ಲಿ ನಾಲ್ಕಣೆ ತೆಗಿ, ಹೊಸದೇನಾರ ಮಾಡು. ಬರೀ ನಾಲ್ಕಣೆ ಇತ್ತಂದ್ರೆ ಇನ್ನೊಂದು ನಾಲ್ಕಣೆ ಮುಂದಿನ ವರ್ಷ ಬರ್ತದೆ, ಅದನ್ನು ತೆಗಿ, ಎಂಟಣೆ ಆಗ್ತದೆ, ಮಾಡು. ನನ್ನ ನಾಲ್ಕಣೆ ಅಂದ್ರೆ ನಾಲ್ಕು, ಒಟ್ಟು ಆ ವರ್ಷದ ಆದಾಯದಲ್ಲಿ 25% ತೆಗೆದಿಟ್ಟು 25ನ್ನ ಮನೆ ಬಳಕೆಗೆ ಮಾಡಿ, 25 ಉಳಿದ 50ನ್ನ ಊಟ ವ್ಯವಸ್ಥೆಗೆ ಖರ್ಚಾಗ್ತಿತ್ತು. ಈ ಥರದಲ್ಲಿ ಬದುಕನ್ನು ಸವಿಸಿದ್ರೆ ನೀನು ಅಭಿವೃದ್ಧಿ ಆಗ್ತಿದ್ದೀ. ಹೆಚ್ಚೆಚ್ಚು ಖರ್ಚು ಮಾಡಿ ಸಾಲ ಮಾಡಿ ಮಾಡಿದ್ರಪ್ಪ ಅಂದ್ರೆ ಉದ್ಧಾರ ಆಗೋದಿಲ್ಲ ಅಂತ ಹೇಳ್ತದೆ ತತ್ವ. ಏನು ಹೇಳ್ತದೆ? ಸಾಲ ಮಾಡಿ ಮಾಡಿದರೆ. ಆದರೆ ಇವತ್ತೇನು ಹೇಳ್ತಾ ಇದೆ? ಸಾಲ ಮಾಡಿ ಒಂದು ಕಾರ್ ಮಾಡು, ಸಾಲ ಮಾಡಿ ಏನೋ ಮಾಡು ಅಂತ ಹೇಳ್ತದೆ.
ಮನೆ ಮಾಡು.
ಹಂಗಾಗಿ ವಿಪರ್ಯಾಸದಲ್ಲಿ ಇದೆ ವ್ಯವಸ್ಥೆ. ಮಾಡ್ತಾ ಓಕೆ. ಅಲ್ಲ, ಇರ್ಲಿ, ತಪ್ಪಲ್ಲ. ಹಂಗ ಮಾಡಿ ಕ್ಯಾಸಿ ಅಭಿವೃದ್ಧಿ ಮಾಡಿದವರು ಅದಾರೆ, ಇಲ್ಲ ಅಂತೂ ಅಲ್ಲ. ಒಂದೊಂದ್ಸಲ ಆಗದೇ ಇದ್ರೆ ಅದು ಬಹುಶಃ ಶೂಲವಾಗಿ ಪರಿವರ್ತನೆ. ಆ ಜಾಣ್ತಾನೆ ಇದ್ರೆ ಕೋಟಿ ಮಾಡಿ ತೆಗಿ, ತಪ್ಪೇನಿಲ್ಲ, ತಪ್ಪೇನಿಲ್ಲ. ನನ್ನ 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 ಬುದ್ಧಿಮಟ್ಟದ ಮೇಲೆ ನಿಂತಿರ್ತದೆ. ಮತ್ತೆ.